ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು 9ನೇ ತರಗತಿ ಸಿರಿಗನ್ನಡ ಭಾಗ 2ರಿಂದ 5ನೇ ಗದ್ಯ ಭಾಗ ಜನಪದ ಕಲೆಗಳ ವೈಭವ ಇದನ್ನ ನೋಡೋಣ. ಮೊದಲನೇದಾಗಿ ಜನಪದ ಅಂದ್ರೆ ಏನು? ಜನಪದ ಅಂದ್ರೆ ಸಾಮಾನ್ಯ ಜನತೆ ತಾವು ಆಡುವ ಭಾಷೆಯಲ್ಲೇ ಕಟ್ಟಿ ಬೆಳೆಸಿರುವಂತಹ ಸಾಹಿತ್ಯ. ಇದಕ್ಕೆ ಯಾವುದೇ ಬರವಣಿಗೆ ಇರೋದಿಲ್ಲ. ಇದು ಮೌಖಿಕ ಪರಂಪರೆ, ಅಂದ್ರೆ ಬಾಯಿಂದ ಬಾಯಿಗೆ ಹರಿದು ಬಂದಿರೋದು. ಹಾಗಾಗಿ ನಮ್ಮ ಜನಪದ ಫೋಕ್ ಸಾಂಗ್ಸ್ ಇರ್ಬೋದು, ಕತೆಗಳಿರ್ಬೋದು, ಅವುಗಳೆಲ್ಲ ಬೇರೆ ಬೇರೆ ವರ್ಷನ್ಗಳು ಸಿಗ್ತವೆ ನಮ್ಗೆ ಬೇರೆ ಬೇರೆ ಕಡೆ. ಯಾಕಂದ್ರೆ ಅದು ಒಂದ್ ಕಡೆ ಬರ್ದಿಟ್ಟದ್ದಲ್ಲ, ಜನರು ಬಾಯಿಂದ ಬಾಯಿಗೆ ಹರಿದು ಬಂದು ಆ ಕತೆಗಳು ಆ ಹಳೆ ವರ್ಷಾನುಗಟ್ಲೆಯಿಂದ ನೂರಾರು ವರ್ಷಗಳಿಂದ ಇವತ್ತಿನ ತನಕ ಈ ಜನಪದ ನಡೆದುಕೊಂಡು ಬಂದಿದೆ. ಹೇಗೆ ಯಾವ ಯಾವ ಫಾರ್ಮ್ಗಳಲ್ಲಿ ಇರುತ್ತೆ ಈ ಜಾನಪದ ಅಂದ್ರೆ, ಹಾಡಿನ ರೀತಿನಲ್ಲಿರ್ಬೋದು, ಕುಣಿತದ ರೀತಿಯಲ್ಲಿರ್ಬೋದು, ಒಗಟು ಇರ್ಬೋದು, ಒಡಪು ಇರ್ಬೋದು, ಕಥನ ಗೀತೆಗಳಿರ್ಬೋದು, ಹೀಗೆ ಬೇರೆ ಬೇರೆ ರೂಪಗಳಲ್ಲಿ ಈ ಜಾನಪದ ಬೆಳೆದು ಬಂದಿದೆ. ನಮ್ಗೆ ಈ ಪಾಠದಲ್ಲಿ ಜನಪದ ಕಲೆಗಳ ವೈಭವ, ಈ ಪಾಠದಲ್ಲಿ ನಾವು ನೋಡೋದು ಯಾವ್ದೆಲ್ಲ? ವೀರಗಾಸೆ, ಕಂಸಾಳೆ, ಅದರಲ್ಲಿ ಬೀಸು ಕಂಸಾಳೆ, ಡೊಳ್ಳು ಕುಣಿತ ಹಾಗೂ ಯಕ್ಷಗಾನ ಬಯಲಾಟ, ಇವುಗಳನ್ನ ನಾವು ಇವತ್ತಿನ ಪಾಠದಲ್ಲಿ ನೋಡೋಣ. ಮೊದಲನೇದಾಗಿ ನಾವು ವೀರಗಾಸೆಯನ್ನ ನೋಡೋಣ. ವೀರಗಾಸೆ ಶೈವ ಸಂಪ್ರದಾಯಕ್ಕೆ ಸೇರಿದ ಒಂದು ವೀರ ನೃತ್ಯ, ಆಯ್ತಾ? ಇದರಲ್ಲಿ 2ರಿಂದ 30 ಮಂದಿ ಕಲಾವಿದರು ಭಾಗವಹಿಸ್ತಾರೆ. ವೀರಗಾಸೆಯ ಕುಣಿತದಲ್ಲಿ ಬಗೆ ಬಗೆಯ ವಾದ್ಯಗಳು ಉಪಯೋಗ ಆಗುತ್ತೆ. ಪಂಚವಾದ್ಯಗಳಾದ ತಾಳ, ಶ್ರುತಿ, ಚಮಾಳ, ಓಲಗ ಮತ್ತೆ ಕರಡೆ ಇವುಗಳು ಇದರಲ್ಲಿ ಬಳಕೆ ಆಗುತ್ತೆ. ಹೇಗಿರುತ್ತೆ ಈ ವೀರಗಾಸೆ ಕುಣಿಯುವವರ ವೇಷಭೂಷಣ ಹೇಗಿರುತ್ತೆ ಅಂತ ನೋಡೋದಾದ್ರೆ, ಅವರು ಬಿಳಿಯ ಪಂಚೆಯ ವೀರಗಚ್ಚೆ, ಬಿಳಿಯ ಪಂಚೆಯನ್ನ ಕಚ್ಚೆ ಹಾಕಿ ಉಟ್ಟಿರ್ತಾರೆ. ವೀರಗಚ್ಚೆ ಅಂತಂದ್ರೆ ಯುದ್ಧ ಮಾಡಕ್ಕೆ ಅನುಕೂಲ ಆಗೋ ತರ ಪಂಚೆಯ ಒಂದು ತುದಿಯನ್ನ ಹಿಂದಕ್ಕೆ ಸಿಕ್ಸಿ ಕಚ್ಚೆ ಹಾಕಿ ಉಡೋದು. ಅದು ಯುದ್ಧದಲ್ಲಿ ಉಪಯೋಗ ಆಗತ್ತೆ, ಅಥವಾ ಆ ತರ ಉಟ್ಟಾಗ ಯಾವುದೇ ರೀತಿ ಫ್ರೀ ಮೂಮೆಂಟ್ಸ್ಗೆ ಹೆಲ್ಪ್ ಆಗತ್ತೆ ಇದು. ಇಲ್ಲಿ ವೀರಗಾಸೆ ಮಾಡುವವರು ನೃತ್ಯ ಮಾಡ್ಬೇಕಲ್ವಾ, ಹಾಗೆ ಡ್ಯಾನ್ಸ್ ಮಾಡೋಕ್ಕೂ ಆ ತರದ ಒಂದು ವೇಷಭೂಷಣ ಸಹಾಯ ಆಗೋದ್ರಿಂದ ಅವರು ವೀರಗಚ್ಚೆ ಹಾಕಿ ಪಂಚೆಯನ್ನ, ಬಿಳಿಯ ಪಂಚೆಯನ್ನ ಉಟ್ಟಿರ್ತಾರೆ. ತಲೆಗೆ ಅರಶಿನ ಅಥವಾ ನೀಲಿ ಬಣ್ಣದ ರುಮಾಲು, ರುಮಾಲು ಅಂದ್ರೆ ತಲೆಗೆ ಕೊಟ್ಟೋ ಪೇಟ, ಯಾವ ಬಣ್ಣದ್ದು? ಅರಶಿನ. ಅರಶಿನ ಅಂದ್ರೆ ಯೆಲ್ಲೋ ಕಲರ್ ಅಥವಾ ನೀಲಿ, ಬ್ಲೂ ಕಲರ್, ಅದೆರಡರಲ್ಲಿ ಯಾವ್ದಾದ್ರು ಒಂದು ಬಣ್ಣದ ಪೇಟವನ್ನ ತಲೆಗೆ ಕಟ್ಟಿರ್ತಾರೆ. ಕಾವಿ ಬಣ್ಣದ ಕಸಯಂಗಿ, ಕಾವಿ ಬಣ್ಣದ ಜುಬ್ಬವನ್ನ ಹಾಕೊಂಡಿರ್ತಾರೆ. ಕೊರಳಿಗೆ ರುದ್ರಾಕ್ಷಿಯ ಸರವನ್ನ ಹಾಕೊಳ್ತಾರೆ. ಹಣೆಗೆ ವಿಭೂತಿಯನ್ನ ಹಚ್ಕೊಂಡಿರ್ತಾರೆ. ಕರ್ಣಕುಂಡಲ ಅಂದ್ರೆ ಕಿವಿಗೆ ಹಾಕುವಂತ ಆರ್ನಮೆಂಟ್, ಗಂಡಸರು ಕಿವಿಗೆ ಹಾಕುವಂತಹ ಆರ್ನಮೆಂಟ್ ಅನ್ನ ಜುವೆಲ್ಸ್ ಅನ್ನ ಕರ್ಣಕುಂಡಲ ಅಂತ ಹೇಳ್ತಾರೆ. ಕರ್ಣಕುಂಡಲವನ್ನ ಹಾಕಿರ್ತಾರೆ. ಸೊಂಟಕ್ಕೆ ಒಂದು ಪಟ್ಟಿಯನ್ನ ಬಿಗಿದಿರ್ತಾರೆ. ಮತ್ತೆ ಬಿಚ್ಚುಗತ್ತಿಯನ್ನ ಉಪಯೋಗಿಸ್ತಾರೆ. ಬಿಚ್ಚುಗತ್ತಿ ಅಂತಂದ್ರೆ ಹಿರಿದ ಕತ್ತಿ. ಅಂದ್ರೆ ಕತ್ತಿಯನ್ನ ಸಾಧಾರಣವಾಗಿ ಕವಚದೊಳಗೆ ಇಟ್ಕೊಂಡಿರ್ತಾರಲ್ಲ, ಅದನ್ನ ತೆಗೆದುಬಿಟ್ಟು ಯುದ್ಧಕ್ಕೆ ಸಿದ್ಧನಾಗಿರುವಂತಹ ಸನ್ನಿವೇಶದಲ್ಲಿ ಹೇಗಿಟ್ಟಿರ್ತಾರೆ, ಕವಚದಿಂದ ಹೊರಗಡೆ ಇರುತ್ತೆ ಕತ್ತಿ, ಅದನ್ನು ಬಿಚ್ಚುಗತ್ತಿ ಅಂತಾರೆ. ಹಾಗೆ ಬಿಚ್ಚುಗತ್ತಿಯನ್ನ ಕೈಯಲ್ಲಿ ಹಿಡಿದುಕೊಂಡಿರ್ತಾರೆ, ಕಾಲಿಗೆ ಮತ್ತೆ ಗೆಜ್ಜೆಯನ್ನ ಧರಿಸಿರ್ತಾರೆ. ಇವಿಷ್ಟು ವೀರಗಾಸೆ ನೃತ್ಯ ಮಾಡುವಂತಹ ಜನರ ವೇಷಭೂಷಣಗಳು ಆಗಿರುತ್ತೆ. ವೀರಗಾಸೆ ಅದರ ನರ್ತಕ ಹೇಳುವ ಆಹಾ ರುದ್ರ, ಆಹಾ ದೇವ ಅನ್ನುವ ಒಡಪಿನೊಂದಿಗೆ ಪ್ರಾರಂಭ ಆಗತ್ತೆ. ಈ ಒಡಪು ಅಂದ್ರೆ ಏನು? ಒಡಪಲ್ಲಿ ಎರಡು, ಒಡಪಂದ್ರೆ ಎರಡು ಅರ್ಥ ಇದೆ. ಮೊದಲೇದು ಸಾಧಾರಣವಾಗಿ ನಾವು ಉಪಯೋಗಿಸೋದು ಎಲ್ಲಿ ಅಂದ್ರೆ ಅದನ್ನ ಒಗಟಿನ ರೀತಿಯಲ್ಲಿ ಅಥವಾ ಒಂದು ಜಾಣ್ಮೆಯ ನುಡಿ ಆ ತರದಲ್ಲಿ ಉಪಯೋಗಿಸ್ತಾರೆ. ಉದಾಹರಣೆಗೆ ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಮದ್ವೆಗಳಲ್ಲಿ ಹುಡುಗ ಹುಡುಗಿ ಹೆಸರನ್ನ ಹೇಳಲಿಕ್ಕೆ ಅಥವಾ ಹುಡುಗಿ ಹುಡುಗನ ಹೆಸರನ್ನ ಹೇಳಲಿಕ್ಕೆ ಈ ತರ ಒಡಪು ಹಚ್ಚಿ ಹೇಳೋದು ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಹುಡುಗಿ ಹೆಸರು ಕಮಲಾ ಅಂತ ಇದ್ರೆ ಹುಡುಗ ಹೇಗೆ ಹೇಳ್ಬೋದು ಅದನ್ನ? ಹಗಲಿಗೆ ಸೂರ್ಯನ ಬೆಳಕು, ಇರುಳಿಗೆ ಚಂದ್ರನ ಬೆಳಕು, ನನ್ ಬಾಳಿಗೆ ನನ್ ಕಮಲಾನೇ ಬೆಳಕು, ಈ ತರ ಒಂದು ಜಾಣ್ಮೆಯಿಂದ ಹೆಸರನ್ನ ಹೇಳೋದು, ಇದಕ್ಕೆ ಕೂಡ ಒಡಪು ಅಂತ ಹೇಳ್ತಾರೆ. ಆದ್ರೆ ಈ ಪದ್ಯದಲ್ಲಿ ವೀರಗಾಸೆಯ ಒಡಪು ಅಂದ್ರೆ ವೀರಗಾಸೆ ಪ್ರದರ್ಶನದಲ್ಲಿ ಕಲಾವಿದರು ಆವೇಶದಿಂದ ಹೇಳುವಂತಹ ಮಾತುಗಳನ್ನ ಅದನ್ನ ಒಡಪು ಅಂತ ಹೇಳ್ತಾರೆ. ಅದು ಒಂದು ಜೋಶ್ ಕೊಡುತ್ತೆ ಆ ಹಾಡಿಗೆ. ಇಲ್ಲಿ ನೋಡಿ, ಆಹಾಹಾ ರುದ್ರ, ಆಹಾಹಾ ದೇವ, ಕೈಲಾಸದಲ್ಲಿ ಶಿವನು ತನ್ನ ಗಣಗಳಿಂದ ಒಡಗೂಡಿ ಅಂತ ಆ ತರ ಒಂದು ಹಾಡು ಬಂದ್ರೆ ಮುಂದಿನ ಕುಣಿತಕ್ಕೆ ಬಹಳ ಒಂದು ಇನ್ಸ್ಪಿರೇಷನ್ ಅನ್ನ ಕೊಡುತ್ತೆ ಅದು. ಈ ವೀರಗಾಸೆಯಲ್ಲಿ ಹೆಚ್ಚಾಗಿ ವೀರಭದ್ರ ಹುಟ್ಟಿದ ಸಂದರ್ಭದ ವಿವರಣೆಯಿಂದ ಅದನ್ನ ಪ್ರಾರಂಭ ಮಾಡ್ತಾರೆ. ನಾವು ನೋಡೋಣ ಮುಂದಿನ ಭಾಗದಲ್ಲಿ ಹೇಗಿರುತ್ತೆ ಆ ವರ್ಣನೆ ಅಂತ. ನೋಡಿ, ಇಲ್ಲಿ ವೀರಭದ್ರ ಹುಟ್ಟಿದ ಸಂದರ್ಭದ ವರ್ಣನೆ ಬಹಳ ಸುಂದರವಾಗಿದೆ. ಇದಕ್ಕಿಂತ ಮೊದಲು ನಾವು ಇದರ ಪೂರ್ವ ಕಥೆಯನ್ನ ಒಂದ್ಸಲ ನೋಡೋಣ. ದಕ್ಷ ಪ್ರಜಾಪತಿ, ಅವನ ಮಗಳು ದಾಕ್ಷಾಯಿಣಿ, ಅವಳು ದಕ್ಷನ ಇಚ್ಛೆಗೆ ವಿರುದ್ಧವಾಗಿ ಶಿವನನ್ನ ಮದುವೆ ಆಗ್ತಾಳೆ. ಇದರಿಂದ ದಕ್ಷಂಗೆ ಬಹಳ ಕೋಪ ಇರುತ್ತೆ. ಅವನೊಂದು ದೊಡ್ಡ ಯಜ್ಞವನ್ನ ಮಾಡ್ತಾನೆ, ಎಲ್ಲರನ್ನೂ ಕರಿತಾನೆ. ಅದಕ್ಕೆ ವಿಷ್ಣುವನ್ನ ಕರಿತಾನೆ, ಬ್ರಹ್ಮನನ್ನ ಕರಿತಾನೆ, ಎಲ್ಲ ದೇವರನ್ನ ಕರಿತಾನೆ, ಋಷಿ ಮುನಿಗಳನ್ನ ಕರಿತಾನೆ. ಆದ್ರೆ ಶಿವನನ್ನ ಮಾತ್ರ ಕರೆಯೋದಿಲ್ಲ. ಈಗ ದಾಕ್ಷಾಯಿಣಿ ಅವಳ ತವರಿಗೆ ಬರ್ತಾಳೆ, ಯಾಕೆ ನನ್ನನ್ನು ನನ್ನ ಗಂಡನನ್ನ ಕರೆದಿಲ್ಲ, ಆಹ್ವಾನ ಕೊಟ್ಟಿಲ್ಲ ಅಂತ ಕೇಳೋದಿಕ್ಕೆ. ಆಗ ದಕ್ಷ ಅವಳಿಗೂ ಮತ್ತೆ ಶಿವನಿಗೂ ಕೂಡ ಬಹಳ ಅವಮಾನವನ್ನ ಮಾಡ್ತಾನೆ. ಇದರಿಂದ ಬೇಸರ ಪಟ್ಕೊಂಡು ದಾಕ್ಷಾಯಿಣಿ ಯಜ್ಞಕುಂಡಕ್ಕೆ ಹಾರಿ ಅವಳ ಪ್ರಾಣವನ್ನ ಬಿಡ್ತಾಳೆ. ಬಹಳ ಕೋಪಗೊಂಡ ಶಿವ ತಾಂಡವ ನೃತ್ಯ ಮಾಡ್ತಾನೆ ಬಂದು.
ಆವಾಗ ಅವನ ಹಣೆಯಲ್ಲಿ ಬಂದ ಬೆವರನ್ನ ನೆಲಕ್ಕೆ ಅಪ್ಪಳಿಸ್ತಾನೆ. ಅಲ್ಲಿಂದ ವೀರಭದ್ರ ದೇವರ ಜನನ ಆಗತ್ತೆ. ಆ ವೀರಭದ್ರ ದೇವರು ಬಂದು ಇಡೀ ದಕ್ಷನ ಯಜ್ಞವನ್ನ ನಾಶ ಮಾಡ್ತಾರೆ. ಮತ್ತೆ ಕೊನೆಯಲ್ಲಿ ದಕ್ಷನನ್ನು ಕೂಡ ಅವನ ಶಿರವನ್ನ ಕತ್ತರಿಸಿ ಯಜ್ಞಕುಂಡಕ್ಕೆ ಹಾಕ್ತಾರೆ. ಅಂತಹ ಒಂದು ರೋಮಾಂಚನಕಾರಿಯಾದಂತಹ ಒಂದು ಹಾಡನ್ನ ಹಾಡ್ಕೊಂಡು ಈ ನೃತ್ಯವನ್ನ ಮಾಡ್ತಾರೆ. ಇದರಲ್ಲಿ ವೀರಭದ್ರ ಹುಟ್ಟಿದ ಸಂದರ್ಭದ ವರ್ಣನೆ ಈ ಕತೆಗೆ ತಕ್ಕನಾಗಿ ಬಹಳ ಸುಂದರವಾಗಿ ಇದೆ. ಇಲ್ಲಿ ನೋಡೋಣ. ವೀರಭದ್ರ ದೇವರು ಹುಟ್ಟಿದ ರೂಪ ಎಂತು ಎಂದೊಡೆ, ಹುಟ್ಟಿದಾಗಲೇ ಹೂವಿನಗಾಸೆ, ಮಂಜುಳಗಾಸೆ, ಬ್ರಹ್ಮಗಾಸೆ, ವಿಷ್ಣುಗಾಸೆ, ರುದ್ರಗಾಸೆ, ಮೆಟ್ಟಿದ ಹೊನ್ನಾವಿಗೆ 1000 ಶಿರ, 3000 ನಯನ, 2000 ಭುಜ, ಕೆಕ್ಕರಿಸಿದ ಕಣ್ಣು, ಜುಂಜುಮಂಡೆ, ಇಂತಪ್ಪ ಶ್ರೀ ವೀರಭದ್ರ ದೇವರು ಹೋಮಕುಂಡದ ಒಳಗೆ ಹೇಗೆ ಬರುತ್ತಾರೆಂದರೆ ಅಂತ ಹೀಗೆ ಇದರ ಒಂದು ವರ್ಣನೆ ಸಾಗತ್ತೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ. ಹುಟ್ಟಿದಾಗಲೇ ಅವರು ಬೇರೆ ಬೇರೆ ರೀತಿಯಂತಹ ಆದಂತಹ ವೇಷಗಳನ್ನ ತೊಟ್ಟಿದ್ರಂತೆ, ಬಟ್ಟೆಗಳನ್ನ ತೊಟ್ಟಿದ್ರಂತೆ. ವೀರಗಾಸೆ ಅಂದ್ರೆ ವೀರಗಚ್ಚೆ ಅನ್ನ ಹಾಕಿದಂತಹ ವೀರಭದ್ರ ದೇವರು. ಹೂವಿನ ಗಾಸೆ ಅಂದ್ರೆ ಹೂವಿನಿಂದ ಅಲಂಕೃತವಾದಂತಹ ಕಚ್ಚೆಯನ್ನ ಹಾಕಿದ ವೀರಭದ್ರ. ಮಂಜುಳಗಾಸೆ ಸೊಗಸಾದ ಬ್ಯೂಟಿಫುಲ್ ಬಟ್ಟೆಗಳನ್ನ ಹಾಕೊಂಡಂತಹ ವೀರಭದ್ರ ದೇವರು. ಬ್ರಹ್ಮಗಾಸೆ ಬ್ರಹ್ಮದೇವನ ಉಡುಗೆಯಂತಹ ಉಡುಗೆಯನ್ನ ಉಟ್ಟವನು. ವಿಷ್ಣುಗಾಸೆ ವಿಷ್ಣುವಿನ ಉಡುಗೆಯಂತಹ ಉಡುಗೆಯನ್ನ ಉಟ್ಕೊಂಡು ಕಾಣಿಸ್ತಾನೆ. ರುದ್ರಗಾಸೆ ರುದ್ರನಿಗೆ, ಶಿವನಿಗೆ, ಶಿವನು ಉಡುವಂತಹ ಉಡುಗೆಯನ್ನ ತೊಟ್ಟುಕೊಂಡ ರೀತಿಯಲ್ಲಿ ಕೂಡ ವೀರಭದ್ರ ಕಾಣಿಸ್ತಾನೆ. ಬಗೆ ಬಗೆಯ ರೂಪದಲ್ಲಿ ಕಾಣಿಸ್ಕೊಳ್ತಾನೆ. ಮತ್ತೆ ಕಾಲಿಗೆ ಏನ್ ಹಾಕಿರ್ತಾನೆ? ಹೊನ್ನಾವಿಗೆ ಚಿನ್ನದ ಪಾದುಕೆಯನ್ನ ಹಾಕೊಂಡಿದ್ದ. ಅವನಿಗೇನೇ 1000 ಶಿರ ಅಂದ್ರೆ 1000 ತಲೆಗಳಿದ್ವು, 3000 ಕಣ್ಣುಗಳಿದ್ವು, 2000 ಭುಜಗಳಿದ್ವು, 2000 ಕೈಗಳಿದ್ವು. ಕಣ್ಣು ಕೆಕ್ಕರಿಸಿದ ಕಣ್ಣು, ತೀಕ್ಷ್ಣವಾಗಿ ಅಥವಾ ಸ್ಟೇರಿಂಗ್ ಅಂತಾರಲ್ಲ ಆ ತರದ ಕಣ್ಣು ಬಿಟ್ಕೊಂಡು, ಮತ್ತೆ ತಲೆ ಹೇಗಿತ್ತು ಅಂದ್ರೆ ಜುಂಜು ಮಂಡೆ ಅಂದ್ರೆ ವೀರಭದ್ರನಿಗೆ ತುಂಬಾ ಜಡೆ ಇರುತ್ತೆ, ಜಟೆ ಇರುತ್ತೆ. ಹೇಗಿತ್ತು? ಸಿಕ್ಕಾದ ಒರಟು ಕೂದಲಿನಿಂದ ಆಗಿರುವಂತಹ ಜಡೆಯನ್ನ ಹೊಂದಿರುವಂತಹ ತಲೆ. ಹೀಗೆ ಆ ತರ ಕಾಣುವಂತಹ ಭಯಂಕರವಾಗಿ ಕಾಣುವಂತಹ ವೀರಭದ್ರ ದೇವರು ಬಗೆ ಬಗೆಯ ವೇಷಗಳಲ್ಲಿ ತೋರಿಸ್ತಾ, ಬಗೆ ಬಗೆಯ ವೇಷಗಳನ್ನ ತೋರುತ್ತಾ ಹೋಮಕುಂಡದ ಒಳಗೆ ಬರ್ತಾರೆ ಅನ್ನೋದನ್ನ ಈ ಒಂದು ವೀರಭದ್ರನ ಹುಟ್ಟಿದ ವರ್ಣನೆ ಹೇಳುತ್ತೆ. ತುಂಬಾ ರೋಮಾಂಚನಕಾರಿಯಾಗಿದೆ ಅಲ್ಲ? ಇದನ್ನ ಆ ಒಡಪಿನೊಂದಿಗೆ ಸೇರಿ ಆವೇಶಭರಿತವಾಗಿ ಹೇಳಿದ್ರೆ ಬಹಳ ಸೊಗಸಾಗಿ ಕಾಣುತ್ತೆ.
ನಾವು ನೋಡಿದ್ವಿ ಒಡಪು ಹೇಗಿರುತ್ತೆ, ವೀರಭದ್ರನ ಹುಟ್ಟಿನ ವರ್ಣನೆ ಹೆಂಗಿರುತ್ತೆ ಅಂತ. ಹಾಗೆ ಅವರ ಕುಣಿತ ಹೇಗಿರುತ್ತೆ. ನಾವು 5 ವಾದ್ಯಗಳನ್ನ ಉಪಯೋಗಿಸ್ತಾರೆ. ಅದರಲ್ಲೂ ಈ ಚಮಾಳ ಮತ್ತೆ ಕರಡೆ ಇದೆಯಲ್ಲ, ಅವು ಚರ್ಮವಾದ್ಯಗಳು, ಡ್ರಮ್ಸ್ ತರದವು. ಅದು ಅವರ ಕುಣಿತಕ್ಕೆ ಬಹಳ ಸ್ಫೂರ್ತಿಯನ್ನ, ಆ ಡ್ರಮ್ ಬೀಟ್ಸ್ ಇದೆಯಲ್ಲ, ಬಹಳ ಸ್ಫೂರ್ತಿಯನ್ನ ಕೊಡುತ್ತೆ. ವೆರಿ ಇನ್ಸ್ಪಿರೇಷನಲ್ ಅವರ ಕುಣಿತಕ್ಕೆ. ಆಮೇಲೆ ಒಂದೇ ಒಂದು ಟೆಂಪೋದಲ್ಲಿ ಹೋಗೋದಿಲ್ಲ, ಒಂದೇ ರಿದಮ್ ಅಲ್ಲಿ ಹೋಗೋದಿಲ್ಲ. ವೀರಗಾಸೆಯಲ್ಲಿ 4-5 ಗತಿಗಳಿವೆ, 4-5 ತರದ ಏರಿಳಿತದ ನೃತ್ಯಗಳು ಅದರಲ್ಲಿ ಬರುತ್ತೆ. ಆತರ ಒಂದೊಂದು ಗತಿಯ ಕುಣಿತದ ನಂತರ ಮತ್ತೊಬ್ಬ ನರ್ತಕ ಒಡಪು ಹೇಳುತ್ತಾನೆ. ಒಡಪು ಅಂದ್ರೆ ಏನದು? ಆಹಾ ದೇವ ಅಂತ ಹೇಳ್ತಾರಲ್ಲ. ಒಂದೊಂದು ಗತಿಯ ಕುಣಿತ ಆದ್ಮೇಲೂ ಅದರ ಮುಂದಿನ ನರ್ತಕ ಮುಂದಿನ ಒಡಪನ್ನ ಹೇಳ್ತಾನೆ. ಆಮೇಲೆ ಮತ್ತೆ ನೃತ್ಯ ಶುರುವಾಗತ್ತೆ. ಒಡಪುಗಳು ಮುಗಿಯುತ್ತಿದ್ದಂತೆ ವಾದ್ಯಗಳ ಭೋರ್ಗರೆತದೊಂದಿಗೆ ಮುಂದಿನ ಗತಿಯ ಕುಣಿತ ಪ್ರಾರಂಭ ಆಗತ್ತೆ. ಒಡಪು ಮುಗಿದ ತಕ್ಷಣ ಮತ್ತೆ ಜೋರಾಗಿ ವಾದ್ಯಗಳ ಶಬ್ದ ಮಾಡ್ತಾರೆ. ಆಮೇಲೆ ಜೋರಾಗಿ ಆ ಭೋರ್ಗರೆಯುವ ವಾದ್ಯಗಳೊಂದಿಗೆ ಮುಂದಿನ ಕುಣಿತ ಶುರುವಾಗತ್ತೆ. ಗತಿಯಿಂದ ಗತಿಗೆ ಕುಣಿತದ ಬಡಿತದ ವೇಗ ಹೆಚ್ಚುತ್ತಾ ಹೋಗುತ್ತೆ. ಅಂದ್ರೆ ಒಂದ್ ಹಾಡಿಂದ ಇನ್ನೊಂದ್ ಹಾಡಿಗೆ, ಒಂದು ಒಡಪಿನಿಂದ ಇನ್ನೊಂದು ಒಡಪು ಆದ ಹಾಗೇನೆ ಅವುಗಳ ಕುಣಿತದ ವೇಗ ತುಂಬಾ ಹೆಚ್ಕೊಂಡು ಹೋಗುತ್ತೆ. ಅಂದ್ರೆ ಬೇರೆ ಬೇರೆ ಟೆಂಪೋದಲ್ಲಿ ಬಹಳ ಫಾಸ್ಟ್ ಆಗಿ ಹಾಡ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇರ್ತಾರೆ. ಇದು ವೆರಿ ಆಬ್ವಿಯಸ್. ಯಾಕೆ ಗೊತ್ತಾ? ಇದು ವೀರಭದ್ರನ ನೃತ್ಯ. ನಾವು ನೋಡಿದ್ವಿ, ಇದರ ಹಿಂದಿನ ಕಥೆಯನ್ನ ನೋಡಿದ್ವಿ, ಎಷ್ಟು ಭಯಂಕರವಾಗಿದ್ದು ಆ ವೀರಭದ್ರನ ವೇಷ ಅಂತ. ಮೊದ್ಲಿಗೆ ಅವನು ಹುಟ್ಟುತ್ತಾನೆ, ಆ ಹುಟ್ಟುವಾಗಲೇ ಅವನ ವೇಷಭೂಷಣವೇ ಬಹಳ ಭಯತರಿಸುವಂತಿತ್ತು. ಆಮೇಲೆ ಅವನು ಯಜ್ಞವನ್ನ ನಾಶ ಮಾಡ್ತಾನೆ, ದಕ್ಷನನ್ನ ಕೊಲ್ತಾನೆ. ಅದೆಲ್ಲವೂ ಒಂದಾದ್ಮೇಲೆ ಒಂದು ಬರ್ತಾ ಇರ್ಬೇಕಾದ್ರೆ ಆ ಒಂದೇ ಟೆಂಪೋದಲ್ಲಿ ಒಂದೇ ರಿದಮ್ ಅಲ್ಲಿ ಅದನ್ನ ಹಾಡ್ಲಿಕ್ಕೆ ಆಗೋದಿಲ್ಲ. ಪ್ರತಿ ಒಂದು ಸಂದರ್ಭದಲ್ಲಿ ಒಂದು ಹಾಡಿನ ನಂತರ ಮತ್ತೆ ಮತ್ತೆ ಅದರ ರಿದಮ್ ಮತ್ತೆ ಟೆಂಪೋ, ಆ ಗತಿಗಳಿದೆಯಲ್ಲ, ಅದು ಬದಲಾಗ್ತಾ ಹೋಗುತ್ತೆ, ಮೇಲೆ ಮೇಲೆ ಹೋಗ್ತಾ ಹೋಗುತ್ತೆ, ಹೆಚ್ಚುತ್ತಾ ಹೋಗುತ್ತೆ. ಅದು ಫೈನಲಿ ನೋಡುವಾಗ ತುಂಬಾ ತುಂಬಾ ಸುಂದರವಾಗಿ ಕಾಣುತ್ತೆ. ನಿಮ್ಗೂ ಒಂದ್ ಹೆಜ್ಜೆ ಹಾಕಿ ಬಿಡ್ಬೇಕು ಈ ವೀರಗಾಸೆಯ ಜೊತೆ ಅನ್ನುವಷ್ಟು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸುಂದರವಾದ ನೃತ್ಯ ಈ ವೀರಗಾಸೆ ಆಗಿರುತ್ತೆ. ನಾವು ವೀರಗಾಸೆಯನ್ನ ನೋಡಿದ್ವಿ, ಅದೊಂದು ಸಮೂಹ ನೃತ್ಯ. ಈಗ ವೀರಭದ್ರನ ಕುಣಿತ, ಅದು ಒಬ್ಬ ವ್ಯಕ್ತಿಯ ಕುಣಿತ. ಒಬ್ಬ ವ್ಯಕ್ತಿ ವೀರಭದ್ರನ ವೇಷವನ್ನ ಹಾಕೊಂಡು ಕುಣಿತಾನೆ. ಇಲ್ಲಿ ವೀರಭದ್ರನ ಕುಣಿತಕ್ಕೆ ದಕ್ಷಿಣ ಕರ್ನಾಟಕದಲ್ಲಿ ಲಿಂಗಬೀರ, ಲಿಂಗಧೀರ, ಲಿಂಗವೀರ ಅಂತ ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ಉತ್ತರ ಕರ್ನಾಟಕದಲ್ಲಿ ಇದನ್ನ ಪುರವಂತರ ಕುಣಿತ ಅಂತ ಕರೀತಾರೆ. ಇಲ್ಲಿ ವೀರಭದ್ರನ ವೇಷಧಾರಿ ದಕ್ಷಯಾಗ, ವೀರಭದ್ರನ ಜನನ ಮತ್ತು ವೀರಭದ್ರನ ವಿಜಯ ಮುಂತಾದ ಒಡಪುಗಳನ್ನ ಹೇಳ್ತಾನೆ. ಇದಕ್ಕೆ ಖಡ್ಗ ಅಂತ ಕರೀತಾರೆ. ಉತ್ತರ ಕರ್ನಾಟಕದಲ್ಲಿ ಇದನ್ನ ಒಡಪು ಅಂತ ಕರೀತಾರೆ. ಈ ವೀರಭದ್ರನ ವೇಷಧಾರಿ ಅಲ್ಲದೆ ಮತ್ತೊಬ್ಬ ವ್ಯಕ್ತಿ ಭಲರೇ ವೀರ, ಅಹಹ ವೀರ ಎಂದು ಕಾಕು ಹೇಳುತ್ತಾ ಜಾಗಟೆಯನ್ನ ಬಡಿಯುತ್ತಾ ನಿಧಾನವಾಗಿ ವೀರಭದ್ರನ ಸುತ್ತ ತಿರುಗ್ತಾನೆ. ಇದನ್ನ ವೀರಭದ್ರನ ನೃತ್ಯ ಅಂತ ಹೇಳ್ತಾರೆ. ಇದಿಷ್ಟು ವೀರಗಾಸೆಗೆ ಸಂಬಂಧಪಟ್ಟಿದ್ದು. ಮುಂದೆ ನಾವು ಕಂಸಾಳೆಯನ್ನ ನೋಡೋಣ.
ಕಂಸಾಳೆಯನ್ನ ನೋಡೋಣ. ಕಂಸಾಳೆ ಅಂದ್ರೆ ಮಲೆಯ ಮಹಾದೇಶ್ವರನ ಭಕ್ತರಾದ ದೇವರುಗುಡ್ಡರು ಎನ್ನುವ ಧಾರ್ಮಿಕ ವೃತ್ತಿಗಾಯಕರು ಬಳಸುವ ಕಂಚಿನ ತಾಳಗಳು. ಕಂಸಾಳೆ ಅಂದ್ರೆ ಕಂಚಿನ ತಾಳಗಳು. ಯಾರು ಉಪಯೋಗಿಸ್ತಾರೆ? ಮಲೆಯ ಮಹಾದೇಶ್ವರನ ಭಕ್ತರಾದ ದೇವರಗುಡ್ಡರು. ದೇವರಗುಡ್ಡರು ಅಂದ್ರೆ ವಂಶ ಪಾರಂಪರ್ಯವಾಗಿ ಮಲೆಯ ಮಹದೇಶ್ವರನನ್ನ ಪೂಜಿಸ್ತಿರುವಂತಹ ಭಕ್ತರು. Traditional singers and devotees of Lord Male Mahadeshwara, ಅವರನ್ನು ಗುಡ್ಡರು ಅಂತ ಕರೀತಾರೆ. ಅವರು ಉಪಯೋಗಿಸುವಂತಹ ಕಂಚಿನ ತಾಳಗಳನ್ನ ಕಂಸಾಳೆ ಅಂತ ಕರೀತಾರೆ. ಕಾಂಸತಾಲ್ಯ ಎನ್ನುವ ಸಂಸ್ಕೃತ ಪದದ ತದ್ಭವ ರೂಪನೇ ಈ ಕಂಸಾಳೆ ಅಂತ. ಇದನ್ನ ದೇವರ ಗುಡ್ಡರು ಇನ್ನೊಂದು ಹೆಸರಿಂದ ಕರೀತಾರೆ, ಬಿರುದು ಅನ್ನೋ ಹೆಸರಿನಿಂದ ಕೂಡ ಇದನ್ನ ಕರೀತಾರೆ. ಹೇಗಿರುತ್ತೆ ಈ ತಾಳ? ನಾವೆಲ್ಲ ಸಾಮಾನ್ಯವಾಗಿ ಚಿಕ್ಕ ಚಿಕ್ಕ ತಾಳಗಳನ್ನ ನೋಡಿದೀವಿ. ಕಂಸಾಳೆ ಹೇಗಿರುತ್ತೆ ಅನ್ನೋದನ್ನ ಇಲ್ಲಿ ಹೇಳ್ತಾರೆ. ಎರಡು ಭಾಗ ಇರತ್ತೆ, ಮೂರು ಭಾಗ ಇರುತ್ತೆ ಆಕ್ಚುಲಿ. ಅಂಗೈ ಅಗಲದ ಚಕ್ರಾಕಾರದ ಬಟ್ಟಲು, ಒಂದ್ ಕೈಯಲ್ಲಿ ಹಿಡ್ಕೊಳ್ಳೋದಕ್ಕೆ ಅಂಗೈ ಅಗಲದ್ದು ಅಂದ್ರೆ ಪಾಮ್ ಸೈಜ್ ಇರುವಂತಹ ಒಂದು ರೌಂಡ್ ಶೇಪ್ ಚಕ್ರಾಕಾರದ ಬಟ್ಟಲಿರುತ್ತೆ. ಇನ್ನೊಂದ್ ಕೈಯಲ್ಲಿ ಹಿಡ್ಕೊಳ್ಳೋಕೆ ಒಂದು ಮೇಲುತಾಳ ಇರುತ್ತೆ. ಅದು ಹೇಗಿರುತ್ತೆ? ಚಿಕ್ಕ ಜಾಗಟೆಯಂತಿರುವ ಮಟ್ಟಸವಾದ ಮೇಲುತಾಳ. ಮಟ್ಟಸ ಅಂದ್ರೆ ಫ್ಲಾಟ್ ಆಗಿರುವಂತಹ ಜಾಗಟೆ ತರ ಇರುವಂತಹ ಒಂದು ಮೇಲುತಾಳ ಇರುತ್ತೆ. ಅದನ್ನ ಅಂಗೈ ಅಗಲದ ಈ ಚಕ್ರದಾಕಾರದ ಬಟ್ಲಿಗೆ ಕುಟ್ಬೇಕು. ಕುಟ್ಬೇಕು ಅಂದ್ರೆ ಅದಕ್ಕೆ ಹಿಡ್ಕೊಳ್ಳಿಕ್ಕೆ ಒಂದು ಬೇಕಲ್ವಾ? ಹಾಗಾಗಿ ಮೇಲುತಾಳಕ್ಕೆ ಸೇರಿದಂತೆ ಹಿಡಿದುಕೊಳ್ಳಲು ಮಾಡಿಕೊಂಡ ಕಲಾತ್ಮಕವಾದ ಹುರಿ ಇರುತ್ತೆ, ಅಂದ್ರೆ ಡೆಕೋರೇಟಿವ್ ಹ್ಯಾಂಡಲ್ ಇರುತ್ತೆ ಆ ಮೇಲುತಾಳಕ್ಕೆ. ಹಾಗಾಗಿ ಆ ಹುರಿಯನ್ನ ಹಿಡಿದು ಮೇಲುತಾಳವನ್ನ ಚಕ್ರಾಕಾರದ ಬಟ್ಟಲ್ ಮೇಲೆ ಕುಟ್ಟಬಹುದು. ಹೇಗೆ? ಇವು ಮೂರು ಮುಖ್ಯವಾದ ಭಾಗಗಳು: ಚಕ್ರಾಕಾರದ ಬಟ್ಟಲು, ಮೇಲ್ತಾಳ ಮತ್ತೆ ಅದನ್ನ ಹಿಡಿದುಕೊಳ್ಳಿಕ್ಕೆ ಮಾಡಿರುವಂತಹ ಕಲಾತ್ಮಕ ಹುರಿ. ಮೂರು ಮುಖ್ಯ ಭಾಗಗಳು ಕಂಸಾಳೆಗೆ. ಹೇಗೆ ಬಾರಿಸ್ತಾರೆ ಅಂದ್ರೆ ಬಟ್ಟಲನ್ನು ಮೇಲುಮುಖವಾಗಿ ಎಡಗೈ ಅಂಗೈ ಮೇಲೆ ಇರಿಸ್ಕೊಳ್ತಾರೆ. ಈ ಚಕ್ರಾಕಾರದ ಬಟ್ಟಲು ಮೊದಲನೇ ಭಾಗ ಇದೆಯಲ್ಲ, ಅದನ್ನ ಎಡಗೈ ಅಂಗೈ ಮೇಲೆ ಇಟ್ಕೊಳ್ತಾರೆ. ಬಲಗೈಯಲ್ಲಿ ಮೇಲುತಾಳವನ್ನ ಹಿಡ್ಕೊಳ್ತಾರೆ. ಬಲಗೈಯಲ್ಲಿ ಹಿಡಿದ ಮೇಲುತಾಳವನ್ನು ಈ ಎಡಗೈಯಲ್ಲಿರುವಂತಹ ಚಕ್ರಾಕಾರದ ಬಟ್ಟಲಿಗೆ ಕುಟ್ಟುತ್ತಾರೆ. ಆವಾಗ ನಾದ ಬರುತ್ತೆ. ಆ ನಾದದ ಹಿನ್ನೆಲೆಯಲ್ಲಿ ಗುಡ್ಡರು ಹಾಡ್ತಾರೆ. ಬೇರೆ ಬೇರೆ ಸಂದರ್ಭಗಳಲ್ಲಿ, ದೇವಸ್ಥಾನಗಳ ಮುಮ್ಮೇಳಗಳಲ್ಲಿ ಅಥವಾ ಬೀಸು ಕಂಸಾಳೆಯಲ್ಲಿ, ಇಲ್ಲೆಲ್ಲ ಈ ಕಂಸಾಳೆಯಿಂದ ಬರುವಂತಹ ನಾದವನ್ನ ಉಂಟು ಮಾಡಿಕೊಂಡು ಆ ನಾದದ ಹಿನ್ನೆಲೆಯಲ್ಲಿ ಗುಡ್ಡರು ಹಾಡ್ತಾರೆ. ಇಲ್ಲಿ ನಾವು ದೇವರ ಗುಡ್ಡರಿಗೆ ಈ ಕಂಸಾಳೆಯ ಬಗ್ಗೆ ಎಷ್ಟು ಗೌರವ ಇದೆ ಅನ್ನೋದನ್ನ ನೋಡೋಣ. ಕಂಸಾಳೆ ಬರೀ ವಾದ್ಯವಾಗಿ ಮಾತ್ರವಲ್ಲದೆ ಕಾಣಿಕೆ ಪಡೆಯುವ ಪಾತ್ರೆಯಾಗಿಯೂ ಬಳಕೆಯಾಗುತ್ತದೆ. ಗುಡ್ಡರು ಕಾಣಿಕೆಯನ್ನು ಸ್ವೀಕರಿಸುವಾಗ ಕಂಸಾಳೆಯ ಬಟ್ಟಲನ್ನು ಮಾತ್ರ ಮುಂದಕ್ಕೆ ಒಡ್ಡಿ ಅದರಲ್ಲಿ ಕಾಣಿಕೆ ಪಡೆದು ಅನಂತರ ಜೋಳಿಗೆಗೆ ಸುರಿದುಕೊಳ್ಳುತ್ತಾರೆ. ಈಗ ಅವರು ಕಾರ್ಯಕ್ರಮಗಳನ್ನ ಕೊಟ್ಟಾಗ ಅಲ್ಲಿ ಅವರಿಗೆ ಕಾಣಿಕೆ ಸಿಗುತ್ತಲ್ಲ, ಅದನ್ನ ಪಡೆಯುವಾಗ ಅವರು ತಮ್ಮ ಕಂಸಾಳೆಯ ಬಟ್ಟಲನ್ನ ಒಂದ್ ಕೈಯಲ್ಲಿ ಹಿಡ್ಕೋತಾರಲ್ಲ, ಚಕ್ರಾಕಾರದ ಬಟ್ಟಲು, ಅದನ್ನ ಮುಂದಕ್ಕೆ ಒಡ್ಡಿ ಅದರಲ್ಲಿ ಕಾಣಿಕೆಯನ್ನ ತೆಗೆದುಕೊಳ್ತಾರೆ. ನೇರವಾಗಿ ತಮ್ಮ ಜೋಳಿಗೆಯನ್ನ ಹಿಡಿಯೋದಿಲ್ಲ ಅವರು. ಆ ಬಟ್ಟಲನ್ನ ಒಡ್ಡಿ ಅದರಲ್ಲಿ ಕಾಣಿಕೆಯನ್ನ ತೆಗೆದುಕೊಂಡು ಆಮೇಲೆ ತಮ್ಮ ಜೋಳಿಗೆಗೆ, ಜೋಳಿಗೆ ಅಂದ್ರೆ ಈ ಆಫರಿಂಗ್ಸ್ ಅಥವಾ ಕಾಣಿಕೆಯನ್ನೆಲ್ಲ ಹಾಕೊಳ್ಳುವಂತ ದೊಡ್ಡ ಚೀಲ, ಆಮೇಲೆ ಆ ಕಾಣಿಕೆಯನ್ನ ತಮ್ಮ ಜೋಳಿಗೆಯೊಳಗೆ ಹಾಕೊಳ್ತಾರೆ. ಯಾಕೆ ಹೀಗ್ ಮಾಡ್ತಾರೆ ಅಂದ್ರೆ, ಈ ಒಂದು ಬಟ್ಟಲಿದೆಯಲ್ಲ, ಕಂಸಾಲೆಯ ಬಟ್ಟಲು, ಅದು ಒಂದು ಪವಿತ್ರವಾದ ಸಾಧನ. ಅದರಲ್ಲಿ ಕಾಣಿಕೆಯನ್ನ ತೆಗೆದುಕೊಂಡಾಗ ಏನಾಗತ್ತೆ, ಅದರಲ್ಲಿ ಅರ್ಪಿಸುವ ಕಾಣಿಕೆ ಮಲೆಯ ಮಹದೇಶ್ವರನಿಗೇ ಸಮರ್ಪಿತವಾದಂತೆ ಅನ್ನುವ ಭಾವನೆ ಗುಡ್ಡನಿಗೂ ಮತ್ತೆ ದಾನಿಗಳಿಗೂ ಇಬ್ಬರಿಗೂ ಇರುತ್ತೆ. ಕೊಡುವವನಿಗೂ ಮತ್ತೆ ತೆಗೆದುಕೊಳ್ಳುವವನಿಗೂ. ಆ ಕಂಸಾಳೆಯ ಬಟ್ಟಲಲ್ಲಿ ಕಾಣಿಕೆಯನ್ನ ತೆಗೆದುಕೊಂಡ್ರೆ ಅದು ನೇರವಾಗಿ ಮಹದೇಶ್ವರನಿಗೆ ಅರ್ಪಿತ ಆದ ಹಾಗೆ ಅನ್ನುವಂಥ ಭಾವನೆ ಇರೋದ್ರಿಂದ ಅವರು ಬಟ್ಟಲಲ್ಲಿ, ಕಂಸಾಳೆಯ ಬಟ್ಟಲಲ್ಲಿ ಕಾಣಿಕೆಯನ್ನ ಪಡೆದುಕೊಳ್ತಾರೆ. ಮತ್ತೆ ಅವರು ಕಂಸಾಳೆಯ ಮಹಿಮೆ ಅಪಾರ ಅಂತ ಭಾವಿಸ್ತಾರೆ, ತುಂಬಾ ಪೂಜೆ ಮಾಡ್ತಾರೆ ಅದನ್ನ. ಪ್ರತಿ ಒಂದು ಕಾರ್ಯಕ್ರಮದ ಸಮಯದಲ್ಲಿ ಕಂಸಾಳೆಯನ್ನ ಕೈಗೆತ್ಕೊಳ್ಳಿಕ್ಕೆ ಮೊದ್ಲು ಅವ್ರೇನ್ ಹೇಳ್ತಾರೆ, ಏಳ್ಮಲೆ ಹೆತ್ತಯ್ಯ ನಮ್ಮಪ್ಪಾಜಿ ಮಾಯ್ಕಾರ ಮಾದೇವ ನಿನ್ನ ಪಾದವೇ ಗತಿ ಕಣಪ್ಪ ಶರಣು ಶರಣಾರ್ಥಿ ಎಂದು ನಮಸ್ಕರಿಸಿ ಕಣ್ಣಿಗೊತ್ತುಕೊಂಡು ಅನಂತರ ಬಾರಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಪ್ರತಿ ಸಲ ಕಂಸಾಳೆಯನ್ನ ಎತ್ಕೊಳ್ಳುವಾಗ್ಲೂ ಕೂಡ ಅವರು ಭಕ್ತಿಯಿಂದ, ಆ ಕಂಸಾಳೆ ಬೇರೆ ಅಲ್ಲ, ಮಲೆ ಮಹಾದೇಶ್ವರ ಬೇರೆ ಅಲ್ಲ ಅನ್ನುವ ಭಾವನೆಯಿಂದ ಅದಕ್ಕೆ ನಮಸ್ಕಾರ ಮಾಡ್ತಾರೆ. ಏನ್ ಹೇಳ್ತಾರೆ, ಏಳ್ಮಲೆ ಹೆತ್ತಯ್ಯ. ಏಳ್ಮಲೆ ಅಂದ್ರೆ ಏಳು ಮಲೆ, ಏಳು ಬೆಟ್ಟಗಳು ಅಂತ. ಈ ಮಲೆ ಮಹಾದೇಶ್ವರ ಬೆಟ್ಟದಲ್ಲಿ ಸುತ್ತಮುತ್ತ 7 ಬೆಟ್ಟಗಳಿವೆ. ಆ ಬೆಟ್ಟಕ್ಕೆ ಒಡೆಯ ಮಲೆ ಮಹಾದೇಶ್ವರ ಅನ್ನುವಂತಹ ನಂಬಿಕೆ. ಅನೇಕ ಬೆಟ್ಟಗಳಿವೆ ಅಲ್ಲಿ. ಆನೆಮಲೆ, ಜೇನುಮಲೆ, ಕಾನುಮಲೆ, ಪಚ್ಚೆಮಲೆ, ಪವಳಮಲೆ, ಪೊನ್ನಾಚಿ ಮಲೆ, ರುದ್ರಾಕ್ಷಿ ಮಲೆ, ತುಂಬಾ ಹೀಗೆ ಆ ಎಲ್ಲ ಬೆಟ್ಟಗಳ ಒಡೆಯ ಹೆತ್ತಯ್ಯ, ಹೆತ್ತ ತಂದೆ, ನಮ್ಮ ಅಪ್ಪಾಜಿ, ನಮ್ಮ ಅಪ್ಪಾಜಿಯಾದ ಮಾಯ್ಕಾರ ಮಾದೇವ ಅಂತ ಕರೀತಾರೆ ಶಿವನನ್ನ. ನಿನ್ನ ಪಾದವೇ ನಮ್ಗೆ ಗತಿ ಕಣಪ್ಪ, ಶರಣು ಶರಣಾರ್ಥಿ, ನಮಸ್ಕಾರಗಳು ಅಂತ ಹೇಳಿ ಮಲೆ ಮಹಾದೇಶ್ವರನನ್ನ ನೆನೆಸ್ಕೊಂಡು ಭಕ್ತಿಯಿಂದ ಆ ಕಂಸಾಳೆಯನ್ನ ಕಣ್ಣಿಗೆತ್ಕೊಂಡು ಅನಂತರ ಅದನ್ನ ಬಾರಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಷ್ಟು ಗೌರವವನ್ನ ದೇವರ ಗುಡ್ಡರು ಕಂಸಾಳೆಗೆ ಕೊಡ್ತಾರೆ. ಈಗ ಈ ಕಂಸಾಳೆಯನ್ನ ಯಾವ್ಯಾವ ಸಂದರ್ಭದಲ್ಲಿ ಉಪಯೋಗಿಸ್ತಾರೆ ಅಂತ ನೋಡೋಣ. ಭಜನೆ ಹಾಗೂ ಜಾತ್ರೆಗಳ ಸಂದರ್ಭದಲ್ಲಿ ಬಿಡಿ ಹಾಡುಗಳನ್ನ ಹೇಳಿಕೊಳ್ಳಲು, ವಿಶೇಷ ಸಂದರ್ಭ ಹಾಗೂ ಹಬ್ಬದ ಆಚರಣೆಗಳಲ್ಲಿ ಮೇಳವನ್ನ ಮುನ್ನಡೆಸಲು ಹಾಗೂ ಬೀಸು ಕಂಸಾಳೆ ನೃತ್ಯದಲ್ಲಿ ಹಾಡಲು ಮತ್ತೆ ಕುಣಿಯಲು ಕಂಸಾಳೆಯನ್ನ ಬಳಸ್ತಾರೆ. ಸಾಮಾನ್ಯವಾಗಿ ಭಜನೆಗಳಲ್ಲೂ ಕೂಡ ಈ ಕಂಸಾಳೆಯನ್ನ ಬಳಸ್ಕೊಂಡು ತಾಳ ಹಾಕೊಂಡು ಹಾಡ್ತಾರೆ. ಜಾತ್ರೆಗಳ ಸಂದರ್ಭದಲ್ಲಿ ಉಪಯೋಗಿಸ್ತಾರೆ. ನಾವು ಮುಂದೆ ನೋಡ್ತೀವಿ, ಬೀಸು ಕಂಸಾಳೆ ಅಂತ ಒಂದು ನೃತ್ಯ ಇದೆ, ಅದ್ರಲ್ಲೂ ಕೂಡ ಈ ಕಂಸಾಳೆಯನ್ನ ಬಳಸ್ತಾರೆ. ಇಲ್ಲಿ ಮುಖ್ಯ ಗುಡ್ಡ ಮತ್ತೆ ಮುಮ್ಮೇಳಕಾರ, the ಮೇನ್ ಇನ್ಸ್ಟ್ರುಮೆಂಟಲಿಸ್ಟ್ ಯಾರಿದ್ದಾನೆ ಅವರಿಬ್ರು ಕೂಡ ಈ ಕಂಸಾಳೆಯನ್ನ ಬಳಸ್ತಾರೆ. ಆಮೇಲೆ ಹಿಮ್ಮೇಳದವರು ಉಳಿದ ಅಕಂಪನಿಸ್ಟ್ ಇರ್ತಾರಲ್ಲ ಅವರು ಏಕತಾರಿ, ದಮ್ಮಡಿ ಇವೆಲ್ಲ ಬೇರೆ ಬೇರೆ ತರ ಅಂತ ವಾದ್ಯಗಳು ಅವುಗಳನ್ನ ಉಪಯೋಗಿಸ್ತಾರೆ. ಇಬ್ರು ಮಾತ್ರ ಕಂಸಾಳೆಯನ್ನ, ಮುಖ್ಯ ಗುಡ್ಡ ಮತ್ತೆ ಮುಮ್ಮೇಳಕಾರ ಮೇನ್ ಸಿಂಗರ್ ಯಾರಿರ್ತಾನೆ ಅವರಿಬ್ರು ಮಾತ್ರ ಕಂಸಾಳೆಯನ್ನ ಬಳಸ್ತಾರೆ. ಉಳಿದವರು ಏಕತಾರಿ, ದಮ್ಮಡಿಗಳನ್ನ ಬಳಸ್ತಾರೆ ಹಿಮ್ಮೇಳದವರು. ಮತ್ತೆ ಹಿಂದೆ ಉಳಿದವರೆಲ್ಲ ತಾಳದ ಗತಿಗೆ ತಕ್ಕಂತೆ ಬೇರೆ ಬೇರೆ ಮಟ್ಟುಗಳಲ್ಲಿ ಅವರು ಹಾಡ್ತಾರೆ. ಆಯ್ತಾ? ಆಮೇಲೆ ಯಾವ್ದನ್ನ ಹಾಡ್ತಾರೆ, ಯಾವ ಯಾವ ರೀತಿಯ ಹಾಡುಗಳನ್ನ ಈ ಕಂಸಾಳೆಯ ನೃತ್ಯದಲ್ಲಿ ಬಳಸ್ತಾರೆ? ದೇವರಗುಡ್ಡರು ಜನಪದ ಮಹಾಕಾವ್ಯಗಳಲ್ಲೊಂದಾದ ಮಲೆ ಮಹಾದೇಶ್ವರ ಕಥೆಯನ್ನ ಪ್ರಧಾನವಾಗಿ ಹಾಡ್ತಾರೆ. ಯಾಕಂದ್ರೆ ಅವರು ಪ್ರಧಾನವಾಗಿ ಮಲೆ ಮಹದೇಶ್ವರನ ಭಕ್ತರು. ಹೆಚ್ಚಿನ ಸಂದರ್ಭಗಳಲ್ಲಿ ಮಲೆ ಮಹದೇಶ್ವರನ ಕಥೆಯನ್ನೇ ಹಾಡ್ತಾರೆ. ಇಲ್ಲ ಬೇರೆ ಕಥೆಗಳನ್ನು ಬೇರೆ ಸಂದರ್ಭಗಳಲ್ಲಿ ಹಾಡ್ತಾರೆ. ಉದಾಹರಣೆಗೆ ಪಿರಿಯಾಪಟ್ಟಣದ ಕಾಳಗ, ಸಾರಂಗಧರ, ಬಿಳಿಗಿರಿ ರಂಗಸ್ವಾಮಿ, ಬೆಟ್ಟದ ಚಾಮುಂಡಿ, ಬಾಲನಾಗಮ್ಮ, ಮುಡುಕುತೊರೆ ಮಲ್ಲಪ್ಪ, ಕೋಳೂರ ಕೊಡಗುಸು ಮುಂತಾದ ಬೇರೆ ಬೇರೆ ಲೌಕಿಕ ಕಥೆಗಳು, ಧಾರ್ಮಿಕ ಕಥೆಗಳು, ಐತಿಹಾಸಿಕ ಪೌರಾಣಿಕ ಕಥೆಗಳು, ಶಿವನಿಗೆ ಸಂಬಂಧಪಟ್ಟಿದ್ದು ಇವೆಲ್ಲವನ್ನು ಕೂಡ ಅವ್ರು ಹಾಡ್ತಾರೆ. ಮತ್ತೆ ಮಂಟೇಸ್ವಾಮಿ ಕಾವ್ಯ, ಅದರಲ್ಲೂ ಸಿದ್ದಪ್ಪಾಜಿಗೆ ಸಂಬಂಧಿಸಿದ ಭಾಗವನ್ನ ಅವರು ತಮ್ಮ ಕಂಸಾಳೆಯ ಗತ್ತಿಗೆ ಅಳವಡಿಸ್ಕೊಂಡು ಅದನ್ನು ಕೂಡ ಪರ್ಫಾರ್ಮ್ ಮಾಡ್ತಾರೆ, ಅದನ್ನು ಕೂಡ ಹಾಡ್ತಾರೆ. ಆಯ್ತಾ? ಇಲ್ಲಿ ಕೆಲವು ಪದಗಳ ಅರ್ಥವನ್ನ ಕೊಟ್ಟಿದ್ದೀನಿ, ನೀವು ನೋಡ್ಕೊಳ್ಬೋದು. ಇಲ್ಲಿ ನಾವು ಬೀಸು ಕಂಸಾಳೆಯ ನೃತ್ಯ ಹೇಗಿರುತ್ತೆ ಅಂತ ನೋಡೋಣ. ಬೀಸು ಕಂಸಾಳೆ ದೇವರಗುಡ್ಡರ ಒಂದು ವಿಶಿಷ್ಟವಾದ ನೃತ್ಯ. ಇದರಲ್ಲಿ ಬೇರೆ ಬೇರೆ ಬಗೆ ಇದೆ. ಉದಾಹರಣೆಗೆ ತಾರ್ಬಟ್ಲು, ತಟ್ಬಟ್ಲು ಅಂತ ಬೇರೆ ಬೇರೆ ಬಗೆಗಳಿವೆ. ನಾಲ್ಕು ಮಂದಿ ಗುಡ್ಡರು ಒಂದು ಕಡೆ ನಿಂತು ಲಿಂಗಬಾ ಮುದ್ದು ಲಿಂಗಬಾ, ನಮ್ಮ ಮುದ್ದು ಮಾದಯ್ಯನ ಲಿಂಗಬಾ ಎಂದು ಹಾಡುತ್ತಾರೆ. ಅಲ್ಲಿ ಒಬ್ಬ ಗುಡ್ಡ ಕಂಸಾಳೆ ಹಿಡಿದಿರ್ತಾನಲ್ವಾ, ಆ ಕಂಸಾಳೆ ಹಿಡಿದ ಗುಡ್ಡ ತಾಳಕ್ಕೆ ತಕ್ಕಂತೆ ವಿವಿಧ ವಿನ್ಯಾಸದಲ್ಲಿ ಬಾರಿಸುತ್ತಾ ಕುಣಿಯುತ್ತಾನೆ. ಆಯ್ತಾ? ತಲೆಯ ಮೇಲೆ, ಬೆನ್ನ ಹಿಂದೆ, ಕಾಲ ಕೆಳಗೆ ಕುಳಿತು, ನಿಂತು, ಬಾಗಿ, ಬಳುಕಿ ತೀವ್ರ ಗತಿಯಲ್ಲಿ ನರ್ತಿಸುವ ಭಂಗಿ ಆಶ್ಚರ್ಯಕರ ಮತ್ತೆ ಅದ್ಭುತ ಆಗಿರುತ್ತೆ. ಬಹಳ ಸುಂದರವಾಗಿ ನೃತ್ಯ ಮಾಡ್ತಾರೆ. ಆ ಕಂಸಾಳೆಯನ್ನ ಕೆಲವು ಸಲ ತಲೆ ಮೇಲೆ ಬಾರಿಸ್ತಾರೆ, ಕೆಲವು ಸಲ ಬೆನ್ನ ಹಿಂದೆ ಬಾರಿಸ್ತಾರೆ, ಕಾಲ ಕೆಳಗೆ ಬಾರಿಸ್ತಾರೆ, ಕೆಲವು ಸಲ ಕುಳಿತುಕೊಂಡು ಅದನ್ನ ಬಾರಿಸ್ತಾರೆ, ಕೆಲವು ತರ ನಿಂತ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಬಾಗಿ ಬಳುಕಿ ಸುಂದರವಾದ ನೃತ್ಯವನ್ನ ಈ ಕಂಸಾಳೆಯನ್ನ ಹಿಡ್ಕೊಂಡು ಮಾಡ್ತಾರೆ. ಕೆಲವೊಮ್ಮೆ ಇಬ್ಬರು ಗುಡ್ಡರು ಕಲೆತು ಅಂದ್ರೆ ಒಬ್ರಿಗೊಬ್ರು ಸೇರಿ ನೃತ್ಯ ಮಾಡ್ತಾರೆ. ಈಗ ಕೋಲಾಟ ಮಾಡ್ತಾರಲ್ಲ, ಒಬ್ರು ಕೋಲಿಂದ ಇನ್ನೊಬ್ರಿಗೆ ಹೊಡೆಯೋದು, ಅದೇ ತರ ಇವರು ಒಬ್ಬರ ಕಂಸಾಳೆಗೆ ಮತ್ತೊಬ್ಬರು ಕುಟ್ಟುತ್ತಾ ಆ ನೃತ್ಯ ಮಾಡುವಂತಹ ವೈಖರಿ ತುಂಬಾ ಚೆನ್ನಾಗಿರುತ್ತೆ. ಈ ಕಂಸಾಳೆಯ ಬಿಸು ಕಂಸಾಳೆ ಅಂತೂ ತುಂಬಾ ಚೆನ್ನಾಗಿದೆ. ನೀವು ನಾನು ಹೇಳೋದಾದ್ರೆ ಜನ್ಮದ ಜೋಡಿ ಅಂತ ಒಂದು ಕನ್ನಡದಲ್ಲಿ ಮೂವಿ ಇದೆ, ಅದರಲ್ಲಿ ಕೋಲು ಮಂಡೆ ಜಂಗಮ ದೇವರು ಅಂತ ಒಂದು ಹಾಡಿಗೆ ಈ ನೃತ್ಯವನ್ನ ಮಾಡ್ತಾರೆ. ಬಹಳ ಸುಂದರವಾಗಿದೆ. ನೀವು ಯೂಟ್ಯೂಬ್ ಅಲ್ಲಿ ಹುಡುಕಿದ್ರೆ ಸಿಗಬಹುದು, ನೋಡಿ ಒಂದ್ಸಲ. ಈ ಎಲ್ಲ ಜಾನಪದ ನೃತ್ಯಗಳನ್ನು ಕೂಡ, ವೀರಗಾಸೆ ಕೂಡ ನಿಮ್ಗೆ ಗೂಗಲ್ ಮಾಡಿದ್ರೆ ಸಿಗುತ್ತೆ. ಎಷ್ಟು ಸುಂದರವಾದ ನೃತ್ಯ, ಎಷ್ಟು ಒಂದು ಕಲರ್ಫುಲ್ ಆಗಿರುತ್ತೆ, ಎಷ್ಟು ರೋಮಾಂಚನವನ್ನ ಕೊಡುತ್ತೆ ಅಂತ ನಿಮ್ಗೆ ಅರ್ಥ ಆಗತ್ತೆ. ಇವುಗಳನ್ನೆಲ್ಲ ಒಂದ್ಸಲ ನೀವು ನೋಡಿ, ಗೂಗಲ್ ಮಾಡಿ ಇವುಗಳ ವೈಶಿಷ್ಟ್ಯ ಏನು, ವೇಷಭೂಷಣ ಎಲ್ಲ ಈ ಪಾಠದಲ್ಲಿ ಹೇಗಿತ್ತು ಅದೇ ತರ ನಿಮ್ಗೆ ಅಲ್ಲಿ ಕಾಣ್ಲಿಕ್ಕೆ ಸಿಗತ್ತೆ. ನಾವು ಈ ಜನಪದ ಕಲೆಗಳ ವೈಭವದಲ್ಲಿ ವೀರಗಾಸೆ ಮತ್ತೆ ಕಂಸಾಳೆಯನ್ನ ಈ ಪಾಠಲ್ಲಿ ನೋಡಿದ್ವಿ. ಇನ್ನೆರಡು ಬಾಕಿ ಇದೆ, ಯಾವುದು? ಯಕ್ಷಗಾನ ಮತ್ತೆ ಯಕ್ಷಗಾನ ಬಯಲಾಟ ಮತ್ತೆ ಡೊಳ್ಳು ಕುಣಿತ. ಅದನ್ನ ನಾವು ಮುಂದಿನ ಭಾಗದಲ್ಲಿ ನೋಡೋಣ. ಧನ್ಯವಾದಗಳು.